You must pray, God, make me more and more sensitive to sin.
ನಾವು ಪ್ರಾರ್ಥಿಸಬೇಕು, ದೇವರೇ ನನಗೆ ಹೆಚ್ಚೆಚ್ಚು ಸೂಕ್ಷ್ಮನನ್ನಾಗಿ ಮಾಡು ಪಾಪಕ್ಕಾಗಿ,
More and more sensitive to what is your will.
ನನಗೆ ಹೆಚ್ಚು ಸೂಕ್ಷ್ಮನನ್ನಾಗಿ ಮಾಡು ನಿನ್ನ ಇಚ್ಛೆಯನ್ನು ತಿಳ್ಕೊಳ್ಳಿಕ್ಕೆ.
Sometimes it takes time,
ಕೆಲವು ಸಲ ಇದು ಸಮಯ ತಗೊಳ್ಳುತ್ತೆ,
but you don't move till you're sure.
ಆದರೆ ಅದು ನಿರ್ದಿಷ್ಟವಾಗೋ ಮೊದಲು ನೀವು ಮುಂದೆ ಹೋಗಲ್ಲ.
Like this dog has come to a crossroad
ಒಂದು ನಾಯಿ ಅಡ್ಡದಾರಿಯಲ್ಲಿ ಬಂದಿದೆ,
and it's smelling, smelling, smelling. I'm not sure. This way, that way, which way did he go?
ಅದು ವಾಸನೆ ನೋಡ್ತಾ ಇದ್ದೆ, ಯಾವ ಕಡೆ ಹೋಗ್ಬೇಕು ಅಂತ ನಿರ್ದಿಷ್ಟವಾಗಿ ಗೊತ್ತಿಲ್ಲ.
And it may stand around 5 minutes,
ಅಲ್ಲಿ 5 ನಿಮಿಷ ಕಾಯ್ತಾ ಇರ್ಬೋದು, ಅದು 10 ನಿಮಿಷ
10 minutes. And policeman's just got to wait there
police ನಿಂತ್ಕೊಂಡು ಕಾಯ್ತಾ ಇರಬೇಕು.
because he doesn't have any sense of smell.
ಆದರೆ ಅವನಿಗೇನು ವಾಸನೆ ಗೊತ್ತಾಗಲ್ಲ, ಅವನು ಆ ನಾಯಿಯನ್ನು ಅವಲಂಬಿಸಿದ್ದಾನೆ.
He's dependent on the dog. Then after 10 minutes, the dog goes this way.
10 ನಿಮಿಷದ ನಂತರ ನಾಯಿ ಈ ಕಡೆ ಹೋಗುತ್ತೆ.
It's like that.
ಹಾಗೆ
You know that Jesus prayed in Gethsemane for 1 hour?
ಗೆತ್ಸೆಮನೆ ತೋಟದಲ್ಲಿ ಯೇಸು 1 ಗಂಟೆಗಳ ಕಾಲ ಪ್ರಾರ್ಥನೆ ಮಾಡಿದ್ರು ಗೊತ್ತಾ?
Father, what is your will? What is your will?
ತಂದೆ, ಏನು ನಿನ್ನ ಇಚ್ಛೆ ಏನಾಗಿದೆ?
He was a man like us.
ಆತನು ನಮ್ಮಾಗೆ ಮನುಷ್ಯನಾಗಿದ್ದನು,
He was God, but he gave up the powers of God when he came to earth
ಆತನು ದೇವರಾಗಿದ್ದನು, ಆದರೆ ಅದನ್ನೆಲ್ಲ ಬಿಟ್ಟುಕೊಟ್ಟನು ಭೂಮಿಗೆ ಬರುವಾಗ.
and lived like a man.
ಅವನು ಭೂಮಿಯಲ್ಲಿ ಮನುಷ್ಯನ ಥರ ಜೀವನ ಮಾಡಿದನು.
Otherwise, why should he pray for 1 hour to find the will of God?
ಯಾಕೆ ಅವನು 1 ಗಂಟೆ ಕಾದನು?
If he did not give up the powers of God, he doesn't even have to pray for 1 minute.
ಅಲ್ಲಿ ದೇವರ ಆಗಿದ್ರೆ ಅವನು 1 ಗಂಟೆ ಕಾಯೋ ಅವಶ್ಯಕತೆ ಇರಲಿಲ್ವಲ್ಲ.
No, no, no. He was God.
ಆತನು ದೇವರಾಗಿದ್ದನು,
But if he had given up the powers of God,
ಆ ಶಕ್ತಿಗಳನ್ನು ಬಿಟ್ಟು ಕೊಟ್ಟಿಲ್ಲ ಅಂದರೆ ಯಾಕೆ 1 ಗಂಟೆ ಕಾಯಬೇಕಾಗಿತ್ತು?
he doesn't have to pray at all.
ಪ್ರಾರ್ಥನೆ ಮಾಡೋ ಅವಶ್ಯಕತೆ ಇರಲಿಲ್ಲ.
Why did he have to pray?
ಯಾಕೆ ಆತನು ಪ್ರಾರ್ಥಿಸಬೇಕಾಗಿತ್ತು?
Why did he have to pray for 1 hour to find the Father's will?
ದೇವರ ಇಚ್ಛೆಯನ್ನು, ತಂದೆಯ ಇಚ್ಛೆಯನ್ನು ಕಂಡುಕೊಳ್ಳೋಕೆ 1 ಗಂಟೆ ಯಾಕೆ ಕಾಯಬೇಕಾಗಿತ್ತು?
Because he gave up the powers of God to become like us.
ಆ ಶಕ್ತಿಗಳ, ದೇವರ ಶಕ್ತಿಗಳನ್ನು ಬಿಟ್ಟು ಕೊಟ್ಬಿಟ್ಟು ಮನುಷ್ಯನಾಗಿದ್ದನು.
So, don't be surprised if you don't get an answer immediately.
ನೀವು ಆಶ್ಚರ್ಯ ಪಡಬೇಡಿ ತಕ್ಷಣ ನಿಮಗೆ ಉತ್ತರ ಸಿಕ್ಕದೇ ಇದ್ರೆ.
Sometimes we have to pray for many days.
ಕೆಲವು ಸಲ ಕೆಲವು ದಿವಸಗಳ ಕಾಲ ಪ್ರಾರ್ಥನೆ ಮಾಡಬೇಕು.
Lord, I'm not very sure about your will.
ದೇವರೇ, ನಿನ್ನ ಇಚ್ಛೆಯ ಬಗ್ಗೆ ನನಗೆ ಸರಿಯಾಗಿ ನಿರ್ದಿಷ್ಟವಾಗಿ ಗೊತ್ತಿಲ್ಲ.
When people are considering each other for marriage, I usually tell them, don't be in a hurry. Pray about it for a few weeks.
ಮದುವೆಯ ವಿಷಯದಲ್ಲಿ ಇಬ್ಬರು ಕಾಯ್ತಾ ಇರುವಾಗ ನಾನು ಹೇಳ್ತೀನಿ, ಅದರಲ್ಲಿ ತಟ್ಟನೆ ನಿರ್ಧಾರ ತಗೊಳ್ಬೇಡಿ, ಸ್ವಲ್ಪ ದಿವಸ ಕಾಯಿರಿ ಅಂತ ಹೇಳ್ತೀನಿ.
Some weeks.
ಕೆಲವು ವಾರಗಳು
Pray and say, Lord, don't let me miss your will. Please stop that which is not your will.
ಪ್ರಾರ್ಥನೆ ಮಾಡಿ ಕೇಳಿ, ದೇವರೇ ನಾನು ನಿನ್ನ ಇಚ್ಛೆ ತಪ್ಪಿ ಹೋಗ್ಲಿಕ್ಕೆ ಇಷ್ಟ ಇಲ್ಲ ನನಗೆ, ನಿನ್ನ ಇಚ್ಛೆ ತಿಳಿಸು ಅಂತ.
Say, Lord, if this is not your will, close that door
ನಿನ್ನ ಇಚ್ಛೆ ಅಲ್ಲ ಅಂದರೆ ಇದನ್ನು ಮುಚ್ಚಿಬಿಡು ಸ್ವಾಮಿ, ನೀವು ಬೇರೆ ದಾರಿಯನ್ನು ತೆಗೀರಿ Swami.
and open this door. When you're looking for a job, when you're considering Marriage.
ನೀವು ಕೆಲಸವನ್ನು ಹುಡುಕುವಾಗ, ಮದುವೆಗೆ ಕಾಯ್ತಾ ಇರುವಾಗ
So many important decisions in life.
ಈ ಒಂದು ಮುಖ್ಯ ನಿರ್ಧಾರಗಳನ್ನು,
Say, Lord, I want to wait on you. Make me sensitive to your voice.
ದೇವರೇ ನನಗೆ ಬಹಳ ಸೂಕ್ಷ್ಮನಾಗಿ ಮಾಡು ನಿನ್ನ ಮಾತುಗಳನ್ನು ಕೇಳಿಸ್ಕೊಳ್ಳಿಕ್ಕೆ.
See, in job and marriage and all, we really want to know God's will.
ಕೆಲಸ ಮತ್ತು ಮದುವೆ ವಿಷಯದಲ್ಲಿ ನಾವು ನಿಜವಾಗಿ ದೇವರ ಇಚ್ಛೆನ ಕಂಡುಕೊಳ್ಬೇಕು.
You know why it is very difficult to find God's will in such situations?
ಯಾಕೆ ಗೊತ್ತಾ ಅದು ಸ್ವಲ್ಪ ಕಷ್ಟ ದೇವರ ಇಚ್ಛೆನ ಕಂಡುಕೊಳ್ಳೋಕ್ಕೆ?
Because in other areas you don't listen to the Holy Spirit.
ಯಾಕೆ ಅಂದರೆ ಬೇರೆ ಕ್ಷೇತ್ರಗಳಲ್ಲಿ ನೀವು ದೇವರ ವಾಕ್ಯವನ್ನು ಕೇಳಿಸ್ಕೊಳ್ತಾ ಇಲ್ಲ.
When the Holy Spirit says, turn off that television program, that's not for you to watch.
ಪವಿತ್ರಾತ್ಮ ನಿಮಗೆ ಆ ಒಂದು TV ಕಾರ್ಯಕ್ರಮ ನೋಡಬೇಡ ಅಂದಾಗ ಅದು ನೋಡಬೇಡ, ಆ ಚಿತ್ರಣ,
Don't watch that movie, that cinema.
Cinema,
And you don't turn it off.
ಅದನ್ನು ನೀವು ತಿರುಗಿ ಮುಚ್ಚೋದಿಲ್ಲ ಅದನ್ನು.
God says, okay, watch it.
ದೇವರು ಹೇಳ್ತಾರೆ ಸರಿ ನೋಡ್ಕೊ.
But you become a little insensitive to the Holy Spirit after that.
ಆವಾಗ ಸೂಕ್ಷ್ಮತೆ ಹೋಗ್ಬಿಡುತ್ತೆ.
Or you're reading a book and the Holy Spirit says, you shouldn't be reading that.
ಪುಸ್ತಕಗಳನ್ನು ಓದುವಾಗ ಪವಿತ್ರಾತ್ಮ ಹೇಳುತ್ತೆ ಅದು ನೋಡಬೇಡ, ಅದನ್ನು ಕೇಳಿಸ್ಕೊಳ್ಬೇಡ,
But you don't listen because you're enjoying it so much.
ನೀನು ಅದನ್ನು ಹೆಚ್ಚಾಗಿ ಸಂತೋಷ ಪಡ್ತಾ ಇದೀಯ, ಅದನ್ನು ಓದ್ತಾ ಇದೀಯ,
And you read it. Something which is not pure.
ಪರಿಶುದ್ಧವಾದದ ಅಲ್ಲದ ಅಂಥದನ್ನು ನೀನು ನೋಡ್ತಾ ಇದೀಯ.
You become more and more insensitive to the Holy Spirit after some time.
ಅದರಿಂದ ನೀವು ಹೆಚ್ಚೆಚ್ಚು ಸೂಕ್ಷ್ಮತೆಯನ್ನು ಕಳ್ಕೊಂಡು ಬಿಡ್ತೀರ.
And in so many situations like that,
ಹಾಗೆ ಹಲವಾರು ಪರಿಸ್ಥಿತಿಗಳಲ್ಲಿ
you don't listen to the Holy Spirit.
ನೀವು ಪವಿತ್ರಾತ್ಮನ ಕೇಳಿಸ್ಕೊಳ್ಳಿಲ್ಲ ಅಂದರೆ ಒಂದು ದಿವಸ
And one day, you pray, Lord, please show me your will concerning this job or this marriage.
ನೀವು ಒಂದು ದಿವಸ, ಓ ದೇವರೇ ನನಗೆ ಈ ವಿಷಯದಲ್ಲಿ ನಿನ್ನ ಇಚ್ಛೆ ತಿಳಿಸು, ಮದುವೆ ಅಥವಾ ಕೆಲಸದ ವಿಷಯದಲ್ಲಿ.
And you can't hear the voice of the Holy Spirit.
ಆದರೆ ಆವತ್ತು ನಿಮಗೆ ಪವಿತ್ರಾತ್ಮನ ಮಾತು ಕೇಳಿಸೋದಿಲ್ಲ.
Why? Why?
ಯಾಕೆ?
Because in all those other instances, when the Holy Spirit told you something, you didn't listen to Him.
ಯಾಕೆ ಅಂದರೆ ಹಲವಾರು ಸನ್ನಿವೇಶಗಳಲ್ಲಿ ಪವಿತ್ರಾತ್ಮ ನಿಮಗೆ ಹೇಳುವಾಗ ನೀವು ಪವಿತ್ರಾತ್ಮನ ಮಾತು ಕೇಳಲಿಲ್ಲ.
If you don't listen to the Holy Spirit when He tells you to stay away from sin,
ನೀವು ಪವಿತ್ರಾತ್ಮನು ಪಾಪದಿಂದ ದೂರವಿರುವಂತ ಹೇಳುವಾಗ ನೀವು ಕೇಳಿಸ್ಕೊಳ್ಳಿಲ್ಲ ಅಂದರೆ,
again and again and again and again you disobey.
ಮತ್ತೆ ಮತ್ತೆ ನೀವು ವಿಧೇಯರಾದರೆ
One day, when you are facing a very important decision, say, Oh God, tell me your will.
ಒಂದು ದಿವಸ ಮುಖ್ಯ ನಿರ್ಣಯ ತಗೊಳ್ಬೇಕಾದಾಗ, ದೇವರೇ ನನಗೆ ನಿನ್ನ ಇಚ್ಛೆನ ತಿಳಿಸು,
No sound.
ಇಲ್ಲ,
No voice.
ಆ ಮಾತು ನಿಮಗೆ ಕೇಳಿಸಲ್ಲ,
You can't hear.
ನೀವು ಕೇಳಿಸೋದಿಲ್ಲ ಅದು.
Because you became deaf.
ಯಾಕೆಂದರೆ ನೀವು ಕಿವುಡರಾಗ್ಬಿಟ್ಟಿದ್ದೀರ.
Why did you become deaf?
ಯಾಕೆ ಕಿವುಡರಾಗಿದ್ದೀರಾ?
Because in 100 other instances where the Holy Spirit told you to not do something, you did not listen to Him.
ಯಾಕೆ ಅಂದರೆ ಈ ಹಲವು ನೂರು ಸನ್ನಿವೇಶಗಳಲ್ಲಿ ನೀವು ಪವಿತ್ರಾತ್ಮ ಹೇಳಿದ ಮಾತು ಕೇಳಿಲ್ಲ ಅದಕ್ಕಾಗಿ ಇವತ್ತು ನೀವು ಕಿವುಡರಾಗಿದ್ದೀರ.
So I want to say to all of you young people,
ನಾನು ಈ ಯೌವನಸ್ಥರಿಗೆ ನಾನು ಹೇಳಿ ಇಷ್ಟಪಡ್ತೇನೆ,
don't worry what other people say.
ಯಾರು ಬೇರೆಯವರು ಏನು ಹೇಳ್ತಾರೆ ಅದನ್ನು ಕೇಳಬೇಡಿ.
Listen to the voice of the Holy Spirit
ಪವಿತ್ರಾತ್ಮನ ಮಾತನ್ನು ಕೇಳಿಸ್ಕೊಳ್ಳಿ.
when He says, don't go that way.
ನೀವು ಹಾಗೆ ಹೋಗಬೇಡಿ ಅಂದರೆ
Listen to it. Come back.
ಮತ್ತೆ ವಾಪಸ್ ಬನ್ನಿ, ಹೋಗಬೇಡಿ.
And go in the direction the Holy Spirit's leading you.
ಪವಿತ್ರಾತ್ಮ ನಡೆಸುವ ದಾರಿಯಲ್ಲಿ ನಡೆಯಿರಿ.
Then I want to say this in closing.
ಕಡೆಯಲ್ಲಿ ನಾನು ಒಂದು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ.
2 Corinthians chapter 5.
ಎರಡನೆಯ ಕೊರಿಂಥ 5ನೇ ಅಧ್ಯಾಯದಲ್ಲಿ ನೋಡೋಣ.
Here we read about the fear of the Lord again.
ಇಲ್ಲಿ ಕೂಡ ದೇವರ ಭಯದ ಬಗ್ಗೆ ನೋಡ್ಕೊಂತೀವಿ.
Verse 11. 2 Corinthians 5
5ನೇ ಅಧ್ಯಾಯ 11ನೇ ವಚನ,
and verse 11.
11ನೇ ವಚನದಲ್ಲಿ ನೋಡ್ತೀವಿ.
Therefore, knowing the fear of the Lord, we persuade men.
ಕರ್ತನ ಭಯವು ನಮಗಿರುವುದರಿಂದ ನಾವು ಮನುಷ್ಯರನ್ನು ಒಡಂಬಡಿಸುತ್ತೇವೆ.
What is he talking about?
ಇಲ್ಲಿ ಯಾವ ವಿಷಯವಾಗಿ ಹೇಳ್ತಾ ಇದೆ?
Here he's talking about the fear of the Lord in relation to the final judgment.
ಇಲ್ಲಿ ದೇವರ ಭಯವು ಕಡೆಯ ನ್ಯಾಯ ತೀರ್ಮಾನದ ದಿವಸ ಬಗ್ಗೆ ಹೇಳ್ತಾ ಇದೆ.
See verse 10.
10ನೇ ವಚನ ನೋಡ್ಕೊಳ್ಳಿ.
We must all appear before the judgment seat of Christ.
ನಾವು ಪ್ರತಿಯೊಬ್ಬರೂ ಕ್ರಿಸ್ತನ ನ್ಯಾಯ ತೀರ್ಮಾನದ ಸಿಂಹಾಸನದ ಮುಂದೆ ನಿಂತ್ಕೊಬೇಕು.
And each one of us will get some reward or judgment for the deeds we did in our body, whether they were good or whether they were bad.
ನಾವು ಪ್ರತಿಯೊಬ್ಬರೂ ನಾವು ಮಾಡಿದ ಕಾರ್ಯಗಳಿಗೆ ತಕ್ಕಂತೆ ಆವತ್ತು ನಮಗೆ ಪ್ರತಿಫಲ ಅಥವಾ ನ್ಯಾಯ ತೀರ್ಮಾನ ಸಿಗುವಂಥದ್ದಾಗಿದೆ.
You know how the day of judgment is going to be?
ನಿಮಗೆ ಗೊತ್ತಾ ಹೇಗೆ ನ್ಯಾಯ ತೀರ್ಮಾನ ದಿವಸ ಇರುತ್ತೆ?
Do you know that inside your mind is a thing called your memory?
ನಿಮ್ಮ ಮನಸ್ಸಿನಲ್ಲಿ ಒಂದು ನೆನಪಿನ ಶಕ್ತಿ ಇದೆ ಗೊತ್ತಾ?
That memory is like a videotape.
ಆ ನೆನಪು ಅನ್ನೋದು ಒಂದು ವಿಡಿಯೋ ಟೇಪಿನಾಗೆ.
See, here is a video camera that's recording everything that I'm doing here.
ಇಲ್ಲಿ ಒಂದು ವಿಡಿಯೋ ಕ್ಯಾಮರಾ ನಾವು ಮಾಡೋದನ್ನೆಲ್ಲ ಸ್ಟೋರ್ ಮಾಡ್ತಾ ಇದೆ ಎಲ್ಲವನ್ನು.
Everything. It's not just my words.
ನಮ್ಮ ಮಾತುಗಳ ಮಾತ್ರ ಅಲ್ಲ,
I move my hands or scratch my head or anything is there.
ನಮ್ಮ ಚಿತ್ರಗಳು ಕೂಡ ಅದು ಎಲ್ಲ ಇದೆ ಅದರಲ್ಲಿ.
Memory has got a better video camera than that.
ನಮ್ಮ ಮನಸ್ಸಿನಲ್ಲಿರೋ ನೆನಪು ಅದಕ್ಕಿಂತ ಹೆಚ್ಚಿನ ಅಂಶ ಇರುತ್ತೆ.
This video camera cannot record my thoughts,
ಈ ವಿಡಿಯೋ ಕ್ಯಾಮರಾ ನನ್ನ ಮನಸ್ಸಿನಲ್ಲಿರೋದನ್ನ ರೆಕಾರ್ಡ್ ಮಾಡೋದಿಲ್ಲ,
but memory can record my thoughts.
ಆದರೆ ನನ್ನ ಮನಸ್ಸಿನಲ್ಲಿರೋ ನೆನಪು ಅದು ನನ್ನ ಮನಸ್ಸನ್ನ ರೆಕಾರ್ಡ್ ಮಾಡ್ಕೊಳ್ಳೋದು.
And the day you were born, that videotape started running.
ನೀವು ಹುಟ್ಟಿದಂದಿನಿಂದ ಆ ವಿಡಿಯೋ ಟೇಪ್ ನಡೀಲಿಕ್ಕೆ ಪ್ರಾರಂಭ ಆಯಿತು.
And it's recording everything in your life.
ನಿಮ್ಮ ಜೀವಿತದಲ್ಲಿ ನಡೆದದನ್ನೆಲ್ಲ ಅದು ಸರಿ ಮಾಡಿ ಇಟ್ಕೊಳ್ತಾ ಇದೆ.
Thoughts, your words, attitudes, motives, everything.
ನಿಮ್ಮ ಯೋಚನೆ, ಉದ್ದೇಶ, ಮಾತು ಎಲ್ಲವನ್ನು.
One day, when we stand before the Lord, the Lord will rewind this tape
ಒಂದು ದಿವಸ ದೇವರ ಮುಂದೆ ನಿಂತ್ಕೊಂಡಾಗ ಕರ್ತನು ಆ ಟೇಪನ್ನು ತಿರುಗಿಸ್ತಾನೆ,
and play it on the screen
ಅದನ್ನು ಒಂದು ಪರದೆಯ ಮೇಲೆ ತೋರಿಸ್ತಾನೆ.
for the whole world to see
ಎಲ್ಲ ಭೂಲೋಕ ನೋಡೋ ಹಾಗೆ.
From the day you were born, what all you thought,
ನೀವು ಹುಟ್ಟಿದಂತಿನಿಂದ ನಿಮ್ಮ ಯೋಚನೆಗಳು, ಏನೆಲ್ಲ ಹೇಳಿದ್ರಿ, ಏನೆಲ್ಲ ಮಾಡಿದ್ರಿ, ರಹಸ್ಯವಾಗಿ ಪ್ರತಿಯೊಂದನ್ನು
what all you said, what all you did in secret, everything. Whatever you confessed as sin
ನೀವು ಪಾಪವನ್ನಾಗಿ ಯಾವುದನ್ನೆಲ್ಲ ನೀವು ಅರಿಕೆ ಮಾಡಿದ್ದೀರಾ, ಯೇಸುವಿನಲ್ಲಿ ಕ್ಷಮೆಯನ್ನು ಕೇಳಿದ್ದೀರಾ, ಅದನ್ನೆಲ್ಲ ಅಳಿಸಲ್ಪಟ್ಟಿದೆ.
and asked Jesus to forgive you, that's all wiped out. So that won't be on the screen.
ಅದು ಈ ಪರದೆ ಮೇಲೆ ಇರೋದಿಲ್ಲ.
But whatever you did not confess, that'll be there for everybody to see.
ನೀವು ಅರಿಕೆ ಮಾಡದಿರೋದು ಅದು ಎಲ್ಲರೂ ನೋಡೋ ಹಾಗೆ ಇರುತ್ತೆ.
And then the Lord will say, now I decide whether to reward you or not.
ನಂತರ ಕರ್ತನೆ ಹೇಳ್ತಾನೆ, ನಾನು ಇವಾಗ ನಿರ್ಧರಿಸ್ತೀನಿ ನಿನಗೆ ಪ್ರತಿಫಲ ಕೊಡಬೇಕಾ ಬೇಡವಂತ.
Next verse.
ಮುಂದಿನ ವಚನ ನೋಡಿ.
Knowing the fear of the Lord, we tell people, be ready for that day.
ನಾವು ಕರ್ತನ ಭಯ ನಮಗಿರೋದ್ರಿಂದ ಆ ದಿವಸಕ್ಕೆ ಸಿದ್ಧರಾಗಿರಿ ಅಂತ ಹೇಳ್ತೀವಿ.
I believe that day is coming very soon,
ನಾನು ನಂಬ್ತೇನೆ ಆ ದಿವಸ ಬಹಳ ಹತ್ರ ಬರ್ತಾ ಇದೆ.
when you and I will stand before Jesus Christ,
ನೀವು ನಾನು ಯೇಸುವಿನ ಮುಂದೆ ನಿಂತ್ಕೊಳ್ತೀವಿ.
and your memory videotape and my memory videotape will be rewound.
ನನ್ನ ಆ ನೆನಪಿನ ಸುರುಳಿ ಮತ್ತು ನಿಮ್ಮ ನೆನಪಿನ ಸುರುಳಿ ಅವತ್ತು ತಿರುಗಿಸಲ್ಪಡುತ್ತೆ.
Do you know that when my videotape is played there,
ನಿಮಗೆ ಗೊತ್ತಾ, ನನ್ನ ಆ ಸುರುಳಿಯನ್ನು ನಡೆಸಿದಾಗ ಪರದೆ ಮೇಲೆ
you won't find a single sin?
ನೀವು ಒಂದು ಪಾಪ ಕೂಡ ನೋಡಲ್ಲ.
You say, how's that? Brother Zac lived such a holy life.
ಓ, ಝಾಕ್ ಸಹೋದರರು ಅಷ್ಟು ಒಳ್ಳೆಯ ಜೀವಿತ ನಡೆಸ್ಬಿಟ್ರ?
I confessed every sin.
ಯಾಕೆ ಅಂದರೆ ನಾನು ಪ್ರತಿ ಪಾಪವನ್ನು ಅರಿಕೆ ಮಾಡಿದ್ದೀನಿ.
It's all cleansed in the blood of Jesus.
ಯೇಸುವಿನ ರಕ್ತದಲ್ಲಿ ಅದು ತೊಳೆಯಲ್ಪಟ್ಟಿದೆ.
You can do that too.
ನೀವು ಹಾಗೆ ಮಾಡಬಹುದು.
If you confess your sin,
ನೀವು ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿದರೆ
God will cleanse it right now.
ದೇವರು ಇವಾಗಲೇ ತೊಳೆದು ಬಿಡ್ತಾರೆ.
Do you know the fear of the Lord?
ನಿಮಗೆ ದೇವರ ಭಯವಿದೆಯಾ?
Live before God's face.
ದೇವರ ಮುಖದ ಮುಂದೆ ಜೀವನ ಮಾಡಿ.
Let's pray.
ಪ್ರಾರ್ಥಿಸೋಣ.
God has spoken to you.
ದೇವರು ನಿಮ್ಮಲ್ಲಿ ಮಾತಾಡಿದರೆ
Ask God to forgive you.
ದೇವರಲ್ಲಿ ಕೇಳ್ಕೊಳ್ಳಿ, ನಿಮ್ಮನ್ನು ಕ್ಷಮಿಸಲಿಕ್ಕೆ ಕೇಳ್ಕೊಳ್ಳಿ.
Confess your sin to Him.
ನಿಮ್ಮ ಪಾಪಗಳನ್ನು ದೇವರಲ್ಲಿ ಅರಿಕೆ ಮಾಡಿ.
If you have hurt any human being, confess to that human being.
ನೀವು ಯಾವುದೇ ಮಾನವನಿಗೆ ತೊಂದರೆ ಮಾಡಿದರೆ ಆತನಿಗೆ ಅರಿಕೆ ಮಾಡಿ.
If you've got money to return, return it as soon as possible.
ಹಣವನ್ನು ಹಿಂತಿರುಗಿಸ್ಲಿಕ್ಕಿದ್ರೆ ಅದನ್ನು ಹಿಂತಿರುಗಿಸಿ.
I'm not saying return it tomorrow, return it as soon as possible.
ನೀವು ನಾಳೆನೇ ಕೊಡಬೇಕು ಅಂತ ಹೇಳ್ತಾ ಇಲ್ಲ, ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಕೊಡಿ.
But don't play the fool with God.
ದೇವರ ಜೊತೆ ಮೂರ್ಖತನ ತೋರಿಸಬೇಡಿ.
God will honor you if you honor Him.
ದೇವರು ಸನ್ಮಾನಿಸಿದರೆ ನೀವು ನಿಮ್ಮನ್ನು ಸನ್ಮಾನಿಸ್ತಾರೆ ದೇವರು.
And He will cleanse every sin that you confess and turn from.
ನೀವು ಪಾಪವನ್ನು ಅರಿಕೆ ಮಾಡಿ ಮನ ತಿರುಗಿಸಿದ್ರೆ ಅವರು ಅದನ್ನು ಶುದ್ಧಿ ಮಾಡ್ತಾರೆ.